ಹಾಯ್, ಹಲೋ, ನಮಸ್ಕಾರ. Welcome back to my Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾಳಿದ್ದು ಅಂದರೆ ಇಪ್ಪತ್ತೆರಡನೇ ತಾರೀಕು ನಾವು ಓಂ ಶಕ್ತಿಗೆ ಹೋಗ್ತಾ ಇದ್ದೀವಿ, ಒಂದು ಹದಿನೈದು ಸೀಟಷ್ಟು. ಯಾವಾಗಲೂ ನಾನು ಕೊಪ್ಪಳೂರ್ ಕಡೆಯಿಂದನೇ ಹೋಗೋದು, ಅಂದರೆ ಹಸ್ಬೆಂಡು ಫ್ರೆಂಡ್ ಕಡೆಯಿಂದ ಹೋಗೋದು. ಈ ಸತಿ ನಾನು ಮತ್ತು ನನ್ನ ಫ್ರೆಂಡು, ನನ್ನ ಜೊತೆ ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ. ಅಲ್ಲಿ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಯಾರೆಲ್ಲ ಪರಿಚಯ ಇದ್ದರು ಅಥವಾ ಇರೋರು ಬರ್ತಿದ್ದಾರಾ. ಅಂದರೆ ಇದು ಮೂರನೇ ಸತಿ ನಾನು ಹೋಗ್ತಾ ಇರೋದು ಓಂ ಶಕ್ತಿಗೆ. ವರ್ಷ ವರ್ಷ ಹೋಗಿದ್ದೀನಿ. ಇವಾಗ ನನ್ನ ಫ್ರೆಂಡು ಹೊಸ್ದಾಗಿ ಬರ್ತಾ ಇದ್ದಾಳೆ, ಅವಳ ಜೊತೆ ಹೋಗ್ತಾ ಇದ್ದೀನಿ. ಯಾವ ರೀತಿ ಇರುತ್ತೆ ಓಂ ಶಕ್ತಿ, ಅಲ್ಲಿ ಯಾವ ರೀತಿ ಟ್ರಿಪ್ ಮಾಡೋದು, ಹಾಗೆ ಓಂ ಶಕ್ತಿ ತಾಯಿ ದರ್ಶನ ಹೇಗಿರುತ್ತೆ ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿಸ್ತೀನಿ. ಇವತ್ತು ಓಂ ಶಕ್ತಿಗೆ ಹೋಗೋಕ್ಕೆ, ಅಂದರೆ ನಾಳೆ ಓಂ ಶಕ್ತಿಗೆ ಹೋಗೋಕ್ಕೆ ನಾನು ಇವತ್ತೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಪ್ಯಾಕಿಂಗ್ ಮಾಡ್ಕೊಳ್ತೀನಿ ಅಂದರೆ ಇವತ್ತಿನ ದಿನ ನಂದು ಯಾವ ರೀತಿ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಿನ್ನೆ ಮಂಡೇ ಇರೋದ್ರಿಂದ ನೆನ್ನೆನೂ ಕೂಡ ಕ್ಲೀನ್ ಮಾಡಿದ್ದೆ ಆಲ್ಮೋಸ್ಟು. ಇವಾಗ ಅಂದರೆ ಕಾಟ್ಕೊಳ್ಳಿರುವಂತಹ ದಿಂಬಿನ ಕವರು, ಹಾಸಿಗೆ ಕವರು ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ಪ್ಯಾಕಿಂಗ್ ಮಾಡಿಕೊಂಡು ದೀಪಕ್ಕೆಲ್ಲ ಇವತ್ತೇ ಎಲ್ಲನೂ, ಅಂದರೆ ನೆನ್ನೆನೂ ವಾರ ಮಾಡಿದ್ದೀನಿ, ಇವತ್ತೆಲ್ಲನೂ ಮತ್ತೆ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಯಾಕೆಂದರೆ ಬೆಳಗಿನ ಜಾವ ಆರು ಗಂಟೆಗೆ ಆರೂವರೆಗೆ ಹೋಗಬೇಕು, ಅದಕ್ಕೋಸ್ಕರ ಆಲ್ಮೋಸ್ಟ್ ನೋಡ್ತಾ ಇರ್ಬೋದು ಎಲ್ಲ ಕ್ಲೀನಾಗಿದೆ. ಕಸ ಒಂದು ಗುಡಿಸ್ಬಿಟ್ಟು ಮನೆ ಒರೆಸ್ಕೊಂಡು ಬರಬೇಕು. ಯಾಕೆ ನಾನು ಒಂದು ಟೆಂಪಲ್ಗೆ ಹೋಗಬೇಕಾದ್ರೆ ಅಥವಾ ಎಲ್ಲಿಗಾದರೂ ಹೋಗಬೇಕಾದ್ರೆ ನಾನು ನಿಮಗೆ ಕ್ಲೀನಿಂಗ್ ಫಸ್ಟೇ ಹಾಕ್ತೀನಿ ಅಂತ ಹೇಳಿದ್ರೆ, ನಾನು ಈ ರೀತಿ ಕ್ಲೀನಿಂಗ್ ಮಾಡ್ಕೊಳ್ತೀನಿ, ಈ ರೀತಿ ನನ್ನ ದಿನ ಇರುತ್ತೆ ಅಂತ ಅಷ್ಟೇ. ಒಬ್ಬರು ಕಮೆಂಟ್ ಕೂಡ ಮಾಡಿದ್ದಾರೆ, ಯಾವಾಗಲೂ ನೀವು ಕ್ಲೀನಿಂಗ್ದೇ ಹಾಕ್ತೀರಾ ಅಂತ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಕ್ಲೀನಿಂಗ್ದು ಅಂತ, ಅದಕ್ಕೋಸ್ಕರ ನಾನು ಫಸ್ಟು ಸ್ಟಾರ್ಟ್ ಮಾಡೋದೇ ನನ್ನ ದಿನ ಹೇಗಿರುತ್ತೆ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲ ಆಗಿದೆ, ನೋಡ್ಬೋದು.
ಆಲ್ಮೋಸ್ಟ್ ಎಲ್ಲ ಮ ಫಸ್ಟಿಂದ ಎಲ್ಲ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡು ರೆಡಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಈಗ ಮನೆ ಒಂದು ಸೈಡಿಂದ ಆಗ್ತಾಯಿದೆ ಕೆಲಸಗಳು. ಅಂದರೆ ನಾನು ಯಾವಾಗಲೂ ಇದೇ ಇದೇ ಥರನೇ ಕ್ಲೀನ್ ಮಾಡೋದು, ಪ್ರತಿ ವಾರ ಆಗಲಿ ಅಥವಾ ಸೋಮವಾರ ಶುಕ್ರವಾರ ಅಂತ ಆಗಲಿ ಅಥವಾ ಓಂ ಶಕ್ತಿಗೆ ಹೋಗ್ತಾಯಿದ್ದೀನಿ ಅಂತ ಮಾತ್ರ ಈ ರೀತಿ ಏನು ಕ್ಲೀನ್ ಮಾಡೋಲ್ಲ. ನಾನು ವಾರಗಳ ದಿನವೂ ಅಷ್ಟೇ ಈ ಥರ ಕ್ಲೀನ್ ಮಾಡ್ತೀನಿ. ವಾರಕ್ಕೊಂದು ಸತಿ ಅಥವಾ ವಾರಕ್ಕೆ ಎರಡು ಸತಿ ನಾನು ಬೆಡ್ಶೀಟ್ ಕವರ್ಗಳು ಮತ್ತು ದಿವಾನ್ ಕಟ್ ಕವರ್ಗಳು ಮತ್ತು ಬೆಡ್ಶೀಟ್ ಎಲ್ಲನೂ ಒಗಿತೀನಿ. ಬೆಡ್ಶೀಟ್ ಎಲ್ಲನೂ ವಾರಕ್ಕೆ ಒಂದು ಸತಿ ಒಗಿತೀನಿ, ಯಾಕೆಂದರೆ ದಿನ ಒಗೆಯೋಕ್ಕಾಗಲ್ಲ ಅಂತ ಹೇಳಿ. ಬಟ್ ಹಾಸಿಗೆ ಕವರು, ದಿಂಬಿನ ಕವರೆಲ್ಲ ನಾನು ಆ ವಾರದಲ್ಲಿ ಎರಡು ಸತಿ ನಾನು ಚೇಂಜ್ ಮಾಡ್ತಾನೇ ಇರ್ತೀನಿ. ನನ್ನ ಮಕ್ಕಳು ಸುಮ್ಮನೆ ಇರೋಲ್ಲ, ಅಲ್ಲಿಂದ ಇಲ್ಲಿಗೆ ಹಾಸಿಗೆ ಮೇಲೆ ಕೂತ್ಕೊಂಡು ಹಾಸಿಗೆ ಮೇಲೆ ಬರೀತಾ ಇರ್ತಾರೆ. ಅದಕ್ಕೋಸ್ಕರ ಜಾಸ್ತಿ ನಾನು ಹಾಸಿಗೆ ಕವರೆಲ್ಲನೂ ವಾಶ್ ಮಿಷಿನ್ಗೆ ಹಾಕ್ತಿತ್ತು, ಆಗಲಿಲ್ಲ ಅಂದರೆ ಕೈಯಲ್ಲಿ ಕೂಡ ಒಗ್ದಾಕ್ತೀನಿ. ಫಸ್ಟ್ ಎಲ್ಲ ನೋಡ್ತಾ ಇರ್ಬೋದು, ಆಲ್ಮೋಸ್ಟು ಹಾಲೆಲ್ಲ ಆಯಿತು. ಆಲ್ಮೋಸ್ಟ್ ಈಗ ರೂಮ್ ಕಡೆ ಪ್ರತಿಯೊಂದೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ. ಯಾಕಂದರೆ ಎಲ್ಲ ಫಸ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಅದಾದಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡ್ಕೊಂಡು ಬಿಟ್ಕೊಂಬಿಟ್ರೆ ನಾಳೆ ನನಗೆ ಹೋಗೋಕೆ ಈಸಿ ಆಗುತ್ತೆ ಅಂತ. ಯಾಕೆಂದರೆ ನಾಳೆ ಆರೂವರೆಯಿಂದ ಏಳುವರೆಗೆ ಬರೇಳಿದ್ದಾರೆ. ಹೋದ ಸತಿ ನಾವು ಎಂಟು ಗಂಟೆಗೆ ಇಲ್ಲಿಂದ ಹೊರಟಿದ್ದಕ್ಕೆ ನಮಗೆ ಮಾಲೆ ಹಾಕೋದೇ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿಬಿಡ್ತು. ನಾವು ಅಲ್ಲಿಂದ ಹೋಗಂಟು ಒಂದು ಗಂಟೆ ಆಗಿಬಿಡ್ತು. ಅದಕ್ಕೋಸ್ಕರ ನಾನು ಈ ಸತಿ ನಾವು ಬೇಗ ಹೊರಡೋಣ ಅಂತ ಹೇಳಿ ಅಂದರೆ ಅಕ್ಕ ಅವರು ಫೋನ್ ಮಾಡಿ ಆರು ಗಂಟೆ ಆರೂವರೆಗೆ ಬನ್ನಿ, ಅಲ್ಲಿ ಏಳು ಗಂಟೆ ಅಷ್ಟೊತ್ತಿಗೆ ಇರಬೇಕು ಅಂತ ಹೇಳಿದ್ರು. ಹೆಂಗಸರು ಅಂತ ಅಂದಮೇಲೆ ಆಲ್ಮೋಸ್ಟ್ ಕೆಲಸಗಳು, ಮನೆ ಕೆಲಸನ ಹೊರಡಿ ಸ್ನಾನ ಮಾಡಿ ದೀಪ ಹಚ್ಚಿ ಎಲ್ಲ ಹೋಗೋದು ಗಂಟೆ ಏಳು ಗಂಟೆ ಹಾಗೆ ಹೋಗುತ್ತೆ. ನೋಡೋಣ ನಾಳೆ ಎಷ್ಟು ಗಂಟೆಗೆ ಹೊರಡ್ತೀವಿ, ನನ್ನ ಕ ನನ್ನ ಕೆಲಸ ನಾಳೆ ಎಷ್ಟು ಗಂಟೆಗೆ ಮುಗೀತೆ ಅಂತ. ಯಾಕೆಂದರೆ ನಾಳೆ ಕೆಲಸ ಅಂದರೆ ಎದ್ದು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲನ ಹಾಕಿ ಮತ್ತು ಮನೆ ಎಲ್ಲನ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಬಿಟ್ಟು ಹೋಗಬೇಕು. ಮನೆ ಏನು ಕ್ಲೀನ್ ಅಂತಂದರೆ ಈ ರೀತಿ ಏನು ಕ್ಲೀನ್ ಮಾಡಲ್ಲ. ನಾಳೆ ಹೋಗೋ ದಿನ ಮನೆಯೆಲ್ಲ ಒರೆಸ್ಬಿಟ್ಟು ದೀಪಕ್ಕೆ ಹೂ ಮುಡಿಸ್ಬಿಟ್ಟು ದೀಪ ಹಚ್ಬಿಟ್ಟು ಹೋಗ್ತೀನಿ. ಯಾಕಂದರೆ ಇವತ್ತೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ನಾನು ಪ್ರತಿಯೊಂದು ನನಗೆ ಈಸಿ ಆಗುತ್ತೆ ಅಂತ ಅಷ್ಟೇ. ನೋಡ್ತಾ ಇರ್ಬೋದು, ಹಾಸಿಗೆ ಕವರೆಲ್ಲನೂ ನಾನು ಮತ್ತೆ ಎಲ್ಲನೂ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ ಪ್ರತಿಯೊಂದನ್ನು ಕೂಡ. ನೋಡ್ತಾ ಇರ್ಬೋದು. ಫೈನಲಿ ಹಾಸಿಗೆ ಕವರೆಲ್ಲ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನನ್ನ ರೂಮ್ ಕೂಡ ಮುಗಿತಾ ಬಂತು. ಫೈನಲಿ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಅಂತಂದರೆ ಏಕೆಂದರೆ ಮನೆ ಕೆಲಸ ಅಂತಂದರೆ ಪ್ರತಿಯೊಂದೂ ಕೂಡ ನಾವು ನೀಟಾಗಿ ಮಾಡ್ತಾನೆ ಹೋಗಬೇಕು. ಅಂದರೆ ವಾರಕ್ಕೆ ಒಂದು ಸತಿನಾದರೂ ಅಥವಾ ಹದಿನೈದಕ್ಕೂ ಒಂದು ದಿನನಾದರೂ ಹದಿನೈದಕ್ಕೆ ಒಂದು ದಿವಸನಾದರೂ ಈ ಹಾಸಿಗೆ ಕವರೆಲ್ಲನೂ ಚೇಂಜ್ ಮಾಡ್ಕೊಳ್ಳಿ ಅಥವಾ ಹಾಸಿಗೆಗಳೆಲ್ಲ ಬಿಸಿಲಿಗೆ ಹಾಕಿ ಒದ್ ಒದರ್ಕೊಳ್ಳಿ. ಏಕೆಂದರೆ ಆ ತವಳೆಗಳು ಅಥವಾ ಇದ್ದರೆ ಅಥವಾ ಒಂಥರ ಮುಗ್ಗು ಕಟ್ಟಿದರೆ ಅದೆಲ್ಲ ವಾಸ ಸ್ಮೆಲ್ ಹೋಗುತ್ತೆ ಅಂತ ಹೇಳಿ. ಏಕೆಂದರೆ ಬಿಸಿಲಿಗೆ ಹಾಕ್ತಾ ಸೂರ್ಯನ ಕಿರಣಗಳು ಹಾಸಿಗೆ ಮೇಲೆ ಬಿದ್ದಷ್ಟು ಏನಿರುತ್ತೆ ಅದು ಸ್ಮೆಲ್ ಬರಲ್ಲ. ಅದಕ್ಕೋಸ್ಕರ ಆಗಲ್ಲ ಅಂತ ಹೇಳೋರು ಮನೆ ನಿಮ್ಗೆ ಮನೆ ಕೆಲಸ ಇರುತ್ತೆ, ಡ್ಯೂಟಿಗೆ ಹೋಗೋರು ಇರ್ತಾರೆ ಅಂತ. ನಾವು ಕೂಡ ಡ್ಯೂಟಿಗೆ ಹೋದರೂ ಕೂಡ ಹದಿನೈದಕ್ಕೆ ಒಂದು ಸತಿ, ಭಾನುವಾರ ಅಥವಾ ತಿಂಗ್ಳಿಗೆ ಒಂದು ಸತಿ ಈ ಥರ ಹಾಸಿಗೆ ಕವರೆಲ್ಲನೂ ಚೇಂಜ್ ಮಾಡ್ಕೊಳ್ತೀನಿ. ನಾನು ಹದಿನೈದಕ್ಕೆ ಒಂದು ಸತಿ ಅಂತೂ ಚೇಂಜ್ ಮಾಡಲ್ಲ, ವಾರಕ್ಕೆ ಒಂದು ಸತಿ ಹಾಸಿಗೆ ಕವರೆಲ್ಲ ಚೇಂಜ್ ಮಾಡ್ಕೊಳ್ತೀನಿ. ಹದಿನೈದಕ್ಕೆ ಒಂದು ಸತಿ ಅಥವಾ ತಿಂಗಳಿಗೆ ಒಂದು ಸತಿ ನಾನು ಬೆಡ್ಶೀಟ್ಗಳೆಲ್ಲನೂ ಒಗೆದು ಹಾಸಿಗೆಲ್ಲನೂ ಈ ಬಿಸಿಲಿಗೆ ಹಾಕಿ ಒಣಗಿಸಿ ಚೆನ್ನಾಗಿ ಬಡಿತೀನಿ. ಯಾಕೆಂದರೆ ಸಿಕ್ಕಾಪಟ್ಟೆ ಧೂಳಿರುತ್ತೆ ಅಂತ.
ನಿಜವಾಗ್ಲೂ ಹೇಳ್ಬೇಕು ಅಂದರೆ ಮನೆ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಸಾಕಾಯಿತು ಅಂತ ಅನಿಸುತ್ತಪ್ಪ. ಆ್ಯಕ್ಚುಲಿ ನನ್ನ ರೂಮು ಅಂದರೆ ವಾರಕ್ಕೆ ಒಂದಪ್ಪ ನಾನು ಅಥವಾ ನಾಲ್ಕು ದಿವಸಕ್ಕೆ ಶುಕ್ರವಾರ ಇಲ್ಲ ಸೋಮವಾರ ಬೆಡ್ಶೀಟ್ ಕವರ್ಗಳು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ಕೊಳ್ತಾ ಇರ್ತೀನಿ. ನೋಡಿ ನಮ್ಮ ರೂಮಲ್ಲಿ ದಿಂಬುಗಳು ಎಷ್ಟಿದೆ ಅಂತ. ಫೈನಲಿ ರೂಮ್ ರೆಡಿ ಆಯಿತು. ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್, ಫೈನಲಿ ಆಸೆ ಕವರೆಲ್ಲ ಚೇಂಜ್ ಮಾಡಿದೆ. ಮೂರು ದಿಂಬು ಮಡಿಕೊಂಡಿದ್ದೀವಿ, ಹಸ್ಬೆಂಡು, ಮಗ ಮತ್ತು ನಾನು. ಮೂರು ಜನಕ್ಕೂ ಒಂದೊಂದು ದಿಂಬು. ದಿಂಬು ಜೊತೆಗೆ ಪಿಲ್ಲೋ ಎಕ್ಸ್ಟ್ರಾ ಇರಬೇಕು, ತುಂಬ ಹೈಟ್ ಇರಬೇಕು ಅಂತ ಅನಿಸುತ್ತೆ ಒಂದೊಂದು ಸತಿ. ಒಂದೊಂದು ಸತಿ ಯೂಸ್ ಮಾಡ್ತೀವಿ, ಒಂದೊಂದು ಸತಿ ನನ್ನ ಮಗ ಅದು ಚಿಕ್ಕ ಯೆಲ್ಲೋ ಕಲರ್ ಗೊಂಬೆನ ತಪ್ಕೊಂಡ್ ಮನಿಕೊಳ್ತಾನೆ. ಫೈನಲಿ ನಮ್ಮ ರೂಮ್ ಆಯಿತು.
ಫೈನಲಿ ರೂಮೆಲ್ಲ ಕ್ಲೀನ್ ಆಯಿತು. ಈಗ ಈಚೆ ಇರೋ ದಿವಾನ್ ಕಟ್ಕೊಂಡು ಸ್ವಲ್ಪ ಹಾಸಿಗೆ ಕವರ್ ಹಾಸ್ಕೊಳ್ಳೋಣ ಅಂತ ಬಂದೆ. ಒಂದು ಒಂದು ಸ್ವಲ್ಪ ಒಂದೊಂದು ಸೈಡಿಂದ ಮಾಡ್ಕೊಳ್ತಾ ಇರೋದು. ರೂಮಲ್ಲಿ ಒಂದು ಸ್ವಲ್ಪ ಬಟ್ಟೆಗಳು ಜಾಸ್ತಿ ಇತ್ತು ನನ್ನ ಮಗಳ ರೂಮಲ್ಲಿ, ಅದಕ್ಕೆ ಅದು ಲಾಸ್ಟಲ್ಲಿ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಇದೆಲ್ಲ ಹಾಸಿಗೆ ಕವರೆಲ್ಲ ಹಾಸ್ಕೊಂಡಾದ್ಮೇಲೆ ಫಸ್ಟು ಒಂದು ಸ್ವಲ್ಪ ಬಟ್ಟೆ ಉಣಿ ಹಾಕ್ಬಿಡೋಣ, ಬಟ್ಟೆ ಉಣಿಯೋ ಗಂಟ ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡ್ಬೋದು ಅಂತ. ಈಗ ಫೈನಲಿ ಬಟ್ಟೆ ಉಣಿ ಹಾಕೋಣ ಅಂತ ಬಂದೆ. ನಾನು ವಾಷಿಂಗ್ ಮಿಷಿನ್ ಹಾಕೋಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಅಥವಾ ಟೆನ್ ಮಿನಿಟ್ಸ್ ಬಟ್ಟೆ ಎಲ್ಲ ನೀಟಾಗಿ ಉಣಿ ಹಾಕ್ತೀನಿ. ಏನಕ್ಕೆ ಅಂತ ಹೇಳಿದರೆ ಜಾಸ್ತಿ ಕೊಳೆ ಹೋಗಲ್ಲ ಅಂತ ಹೇಳಿ. ನನಗೆ ಕಂಫರ್ಟ್ ಅಂತ ಅನಿಸಲ್ಲ, ಏನೋ ಒಂಥರ ಡೇ ಅಂದರೆ ಕೈಲಿ ಹೋಗಿ ವಾಶ್ ಮಾಡ್ತೀವಲ್ಲ ಆ ರೀತಿ ಅನಿಸಲ್ಲ ಅಂತ ಹೇಳಿ ಈ ರೀತಿ ಒಂದು ಹಾಫ್ ಆನ್ ಅವರ್ ಉಣಿ ಹಾಕಿದ್ರೆ ಅಥವಾ ಟೆನ್ ಮಿನಿಟ್ಸ್ ಉಣಿ ಹಾಕಿದ್ರೆ ಜಾಸ್ತಿ ಕೊಳೆ ಆಗಿರೋದು ಬೇಗ ಉಂದಿ ವಾಶ್ ಆಗುತ್ತೆ ಅಂತ ಹೇಳಿ. ಡೈಲಿ ಯೂಸ್ಗೆ ಹಾಕ್ಬೋದು ಅಷ್ಟೇ. ಈಗ ಇವತ್ತು ಹಾಕಿ ನಾಳೆ ಸ್ನಾನ ಮಾಡಿ ಡೈಲಿ ಸ್ನಾನ ಮಾಡಿಕೊಂಡು ಆ ರೀತಿ ಮಾಡೋರಿಗೆ ಬಟ್ ಬಟ್ ಜಾಸ್ತಿ ಜೆಂಟ್ಸ್ ಬಟ್ಟೆ ಹಾಕೋಕ್ಕೆ ಒಂದು ಸ್ವಲ್ಪ ನನಗೆ ಕಂಫರ್ಟ್ ಅಂತ ಅನಿಸಲ್ಲ. ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಕಾಲರ್ ಹತ್ರ ಕೊಳೆ ಆಗಿರುತ್ತೆ, ಅದು ಕೈಲಿ ತಿಕ್ಕಿ ವಾಶ್ ಮಾಡಿಬಿಟ್ಟೆ ಹಾಕಬೇಕು, ಇಲ್ಲಾಂದರೆ ಅದು ನೀಟಾಗಿ ಕೊಳೆ ಹೋಗಲ್ಲ, ಹಂಗಂಗೆ ಇರುತ್ತೆ. ಅದು ನೋಡಿದ್ದೀನಿ ಫಸ್ಟ್ ಫಸ್ಟ್. ಅದಕ್ಕೆ ನಾನು ಫಸ್ಟು ಸ್ಟಾರ್ಟಿಂಗ್ ವಾಷಿಂಗ್ ಮಿಷಿನ್ ತಗೊಳ್ಳೋಕ್ಕೆ ಸುಮಾರು ಸತಿ ಎಲ್ಲರನ್ನು ಫ್ರೆಂಡ್ಸ್ ಎಲ್ಲರನ್ನು ಕೇಳಿದಾಗ ಹೋಗುತ್ತೆ, ಬಟ್ ಕಾಲರ್ ಹತ್ರ ಹೋಗಲ್ಲ ಅಂತ ಹೇಳಿದ್ರು. ಅದು ನಾವು ಕಾರಲ್ಲಿ ಕಾಲರೆಲ್ಲನೂ ಕೈಲಿ ತಿಕ್ಕಾಗಂಗಿದ್ರೆ ವಾಷಿಂಗ್ ಮಿಷಿನ್ ಬೇಡ ಅಂದ್ಬಿಟ್ಟು ಸುಮ್ಮನಿದ್ದೆ. ಆಮೇಲೆ ಆಗ್ತಾ ಇರಲಿಲ್ಲ ಅಂತ ಹೇಳಿ ಫೈನಲಿ ವಾಷಿಂಗ್ ಮಿಷಿನ್ ತೊಗೊಂಡೆ. ಬಟ್ ಈಗಲಷ್ಟೇ ಏನಾದರೂ ಜಾಸ್ತಿ ಕೊಳೆ ಆಗಿದ್ದರೆ ನಾನು ಕೈಲೇ ಒಗ್ದಾಕ್ತೀನಿ, ಇಲ್ಲಾಂದರೆ ಮಾತ್ರ ವಾಷಿಂಗ್ ಮಿಷಿನ್ಗೆ ಹಾಕೋದು. ಈ ಡೈ ಅಂದರೆ ಬೆಡ್ಶೀಟೆಲ್ಲ ವಾರಕ್ಕೆ ಒಂದು ಸತಿ ಹಾಕ್ತಾ ಇರ್ತೀನಿ, ಅದೇನಷ್ಟು ಕೊಳೆ ಆಗಿರಲ್ಲ, ಹಾಗೆ ಡೈಲಿ ಯೂಸ್ ಅವು ಅಷ್ಟು ಕೊಳೆ ಆಗಿರಲ್ಲ ಅಂತ ಈ ರೀತಿ ಮಾಡ್ತೀನಿ. ಡೈಲಿ ಯೂಸ್ ಆದರೂ ಒಂದು ಐದು ನಿಮಿಷ ಹತ್ತು ನಿಮಿಷ ಈ ಈ ರೀತಿ ಉನಿ ಹಾಕ್ಬಿಟ್ಟು ವಾಶ್ ಮಾಡಿಕೊಂಡ್ರೆ ನೀಟಾಗಿ ಕೊಳೆ ಹೋಗುತ್ತೆ ಅಂತ ಅಷ್ಟೇ. ಇದು ಉನಿಯೋ ಗಂಟ ನಾನು ಮತ್ತೆ ಆ ರೂಮ್ ಕ್ಲೀನ್ ಮಾಡೋಣ ಅಂತ ಬಂದೆ. ನೋಡ್ತಾ ಇರ್ಬೋದು ರೂಮಲ್ಲಿ ಸಿಕ್ಕಾಪಟ್ಟೆ ಬಟ್ಟೆಗಳೆಲ್ಲ ಇದ್ದು ಅದೆಲ್ಲ ಸೈಡ್ಗೆಲ್ಲ ಎತ್ಬಿಟ್ಟು ಈಗ ಆ ಮಗಳ ಹಾಸಿಗೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಗಲ್ ಹಾಸಿಗೆ ಆಗಿರೋದ್ರಿಂದ ಬೇಗನೆ ಎತ್ಬೋದು. ಡಬಲ್ ಹಾಸಿಗೆ ಏನಾದರೂ ಆಗಿದ್ರೆ ನಿಜವಾಗ್ಲೂ ಅದನ್ನು ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಈ ಥರ ಆಗಿರೋದ್ರಿಂದ ಎತ್ತಿ ಡೈಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಅಂತ ಅನಿಸುತ್ತೆ. ಸೊ ಡಬಲ್ ಆಗಿದ್ದರೆ ಅದನ್ನು ಎತ್ತಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಇದು ಹಾಸಿಗೆಲ್ಲ ಈಗ ಅದನ್ನೆಲ್ಲ ಹೊಲಿಸಿದ್ದು ದಿವಾನ್ ಕಟ್ಟು ಎಲ್ಲನೂ. ಬಟ್ ದಿವಾನ್ ಕಟ್ಟು ಚಿಕ್ಕದಿರೋದ್ರಿಂದ ಅದು ಎಷ್ಟಾಗುತ್ತೆ ಅಷ್ಟು ಹಾಸಿಗೆ ಹೊಲ್ಕೊಂಡಿದ್ದೀವಿ. ಮಂಚ ಎಲ್ಲನೂ ಮಾಡಿಸ್ಬೇಕು, ಅದು ಒಂದೊಂದಾಗಿ ಮಾಡ್ಸೋಣ ಅಂತ ಅಂದ್ಕೊಂಡು ಅಮೌಂಟ್ ಆದಾಗೆಲ್ಲ ಆದಾಗೆಲ್ಲ ಒಂದೊಂದು ಐಟಮ್ಗಳನ್ನ ತಂದು ಮನೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಒಂದೇ ಸತಿ ಎಲ್ಲ ನಮಗೆ ದುಗ ಅಂತ ಅನಿಸುತ್ತೆ, ಎಲ್ಲ ಒಂದೇ ಸತಿ ಮಾಡೋಕ್ಕೆ ಕೂಡ ಆಗಲ್ಲ ಅಲ್ವಾ. ಫಸ್ಟು ಸಣ್ಣ ಪುಟ್ಟ ಸಾಲಗಳನ್ನ ತೀರಿಸ್ಕೋಬೇಕು. ಅದಕ್ಕೋಸ್ಕರ ಫೈನಲಿ ರೂಮೆಲ್ಲ ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂತೂ ಇಂತೂ ಫೈನಲಿ ರೂಮೆಲ್ಲ ಕ್ಲೀನ್ ಆಯಿತು. ಈಗ ಹಾಸಿಗೆ ಕವರ್ ಕೂಡ ಫೈನಲಿ ಹಾಸ್ಕೊಳ್ತಾ ಇದ್ದೀನಿ. ಆ ಹಾಸಿಗೆ ಕವರ್ಗಳೆಲ್ಲ ಸ್ವಲ್ಪ ಹರಿದೋಗಿದೆ, ಅದೆಲ್ಲ ನೀಟಾಗಿ ಸ್ಟಿಚ್ ಮಾಡಿಕೊಂಡು ಹೆಂಗೋ ಇರೋದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹೋಗಬೇಕು ಸಿಟಿಗೆ, ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಒಂದು ಸ್ವಲ್ಪ ದಿಂಬಿನ ಕವರ್ ಆಗಿರ್ಬೋದು, ಹಾಸಿಗೆ ಕವರ್ ಎಲ್ಲ. ಎಕ್ಸಿಬಿಷನಲ್ಲಿ ಹೋದ ಸತಿ ಎಕ್ಸಿಬಿಷನ್ ಹೋದಾಗ ತೊಗೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ಡಬಲ್ ಇತ್ತು ಅಂತ ಹೇಳಿ ಹಸ್ಬೆಂಡ್ ಈ ಸತಿ ಯಾವುದು ಹಾಸಿಗೆ ಕವರೆಲ್ಲ ತಗೊಳ್ಳಿಲ್ಲ. ಈಚೆ ದಿವಾನ್ ಕಟ್ಟಿಗೆ ಮತ್ತು ರೂಮ್ಗೆ, ಈ ರೂಮ್ಗೆ ಪಿಲ್ಲೋ ಎಲ್ಲೋ ಮಡಗ್ಬಿಟ್ಟಿದ್ದೀನಿ, ಪಿಲ್ಲೋ ಕವರೆಲ್ಲ ಸಿಗ್ತಾ ಇಲ್ಲ. ಅದು ಅದು ಬಟ್ಟೆ ಒಳಗಡೆ ಎಲ್ಲೋ ಸೇರ್ಕೊಂಡ್ಬಿಟ್ಟಿದೆ ಅಂತ ಪಿಲ್ಲೋ ಕವರ್ ಹಾಕಿರಲಿಲ್ಲ, ಹುಡುಕ್ಬೇಕು ಅದನ್ನು ಕೂಡ. ಫೈನಲ್ ನೋಡ್ತಾ ಇರ್ಬೋದು ನೀಟಾಗೆಲ್ಲ ಫಿನಿಶ್ ಆಯಿತು.
ನೋಡಿ, ಏಳು ರೂಮಲ್ಲೂ ಎರಡು ದಿಂಬು, ಎರಡು ಎರಡು ದಿಂಬು ಬೇಕು ನನ್ನ ಮಕ್ಕಳಿಗೆ. ಸ್ಮೂತ್ ಆಗವೆ, ಮನೆ ಕಳಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಡಿಕತ್ತವೆ.
ಅಂತೂ ಇಂತೂ ಫೈನಲಿ ಎಲ್ಲ ರೆಡಿ ಆಯಿತು. ಈಗ ನೀಟಾಗಿ ಎಲ್ಲ ಮನೆಯೆಲ್ಲ ಒರೆಸ್ಕೊಳ್ತಾ ಇದೀನಿ, ನೋಡ್ತಾ ಇರ್ಬೋದು. ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಒಂದು ರೆಡಿ ಮಾಡ್ಕೊಂಡ್ಬಿಟ್ರೆ ನನ್ನ ಅರ್ಧ ಕೆಲಸ ಮುಗೀತದೆ. ಅಷ್ಟರಲ್ಲಿ ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ಮನೆ ರೆಡಿ ಮಾಡೋಷ್ಟ್ರಲ್ಲಿ ನನ್ನ ಮಕ್ಕಳು ಸ್ಕೂಲಿಂದ ಬರ್ತಾರೆ. ಅವ್ರಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಮತ್ತು ನಾವು ಒಂದು ಸ್ವಲ್ಪ ಊರಿಗೆ ಹೋಗಬೇಕು. ನೋಡೋಣ, ಊರಿಗೇನಾದರೂ ಹೋದರೆ ಟ್ರೈ ಮಾಡಬೇಕು. ಊರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ. ಆದರೆ ಹೋಗ್ತೀವಿ, ಇಲ್ಲ ಅಂದರೆ ಇಲ್ಲ. ಅವ್ರು ಬರೋಷ್ಟ್ರಲ್ಲಿ, ಮಕ್ಕಳು ಬರೋಷ್ಟ್ರಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿರ್ಬೇಕು. ಇಲ್ಲ ಅಂದರೆ ನನ್ನ ಕೆಲಸಗಳು ಇನ್ನೂ ಡಬಲ್ ಆಗ್ತವೆ.
ಏನಕ್ಕೆ ಡಬಲ್ ಆಗ್ತವೆ ಅಂತ ಹೇಳಿದರೆ, ನನ್ನ ಮಗ ತುಂಬಾ ತೀಟೆ ಜಾಸ್ತಿ. ಏನಾರು ಕೆಲಸ ಮಾಡ್ತಾಯಿದ್ರೆ, ಒರೆಸ್ತಾ ಇದ್ದರೆ ಬಂದು ಮಮ್ಮಿ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಹದಿನಾರು ದಪ್ಪ ನನ್ನ ಮುಂದಕ್ಕೆ ಬಂದು ಮಾತಾಡ್ತಾ ಇರ್ತಾನೆ, ಅಲ್ಲಿ ತುಳ್ಕೊಂಡು ಇಲ್ಲಿ ತುಳ್ಕೊಂಡು ಅಂತ. ಅದಕ್ಕೋಸ್ಕರ ಡಬಲ್ ಕೆಲಸ ಅಂತಂದೆ. ಅವ್ರು ಬರೋಷ್ಟೆಲ್ಲ ಒಂದ್ಸತಿ ನೀಟಾಗಿ ಮಾಡ್ಕೊಂಬಿಟ್ಟಿದ್ರೆ ಕೆಲಸ ನನಗೆ ಈಸಿ ಆಗುತ್ತೆ ಅಂತ. ಫೈನಲಿ ಎಲ್ಲ ಕ್ಲೀನ್ ಮಾಡಾಯಿತು, ಮನೆಯೆಲ್ಲ ಒರೆಸಾಯಿತು. ಈಗ ಬಟ್ಟೆಗಳೆಲ್ಲ ನೆನೆ ಹಾಕಿದ್ನಲ್ಲ, ಅದನ್ನೀಗ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ. ವಾಷಿಂಗ್ ಮಿಷಿನ್ಗೆ ಹಾಕಿ ಅದು ಆಫ್ ಆಗೋ ಗಂಟ ನಾನು ಸ್ನಾನ ಮಾಡ್ಕೊಂಡು ಬರ್ಬೋದು. ಸ್ನಾನ ಮಾಡ್ಕೊ ಬಂದಮೇಲೆ ಬಟ್ಟೆ ಎಲ್ಲ ಮೇಲ್ಗಡೆ ತಗೊ ಒಣ ಹಾಕ್ಬಿಟ್ರೆ ಆಮೇಲೆ ದೀಪ ಎಲ್ಲನೂ ಬೆಳಗ್ಗೆ ರೆಡಿ ಮಾಡ್ಕೊಬೋದು ಅಂತ ಫೈನಲಿ ವಾಷಿಂಗ್ ಮಿಷಿನ್ ಕೂಡ ಬಟ್ಟೆ ಹಾಕ್ಕೊಂಡೆ. ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕಾದ್ಮೇಲೆ ಈಗ ಮ್ಯಾಟ್ಗಳೆಲ್ಲನೂ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ವಾಷಿಂಗ್ ಮಿಷಿನ್ ಕೂಡ ಆನ್ ಆಗಿದೆ. ಅದೆಲ್ಲ ಆನ್ ಆಗಿ ಅದೆಲ್ಲ ಡ್ರೈ ಎಲ್ಲ ಮಾಡಿ ಕೊಟ್ಟಾದ್ಮೇಲೆ ತಗೋಗಿ ಮೇಲ್ಗಡೆ ಒಣ ಹಾಕ್ಕೊಂಡು ಬರಬೇಕು. ಎಲ್ಲ ಮನೆಯೆಲ್ಲ ನೀಟಾಗಿ ಒರೆಸ್ ಆದಮೇಲೆ ನನ್ನ ಮನೆ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡ್ತಾ ಇರ್ಬೋದು. ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ ಅಲ್ವಾ, ನೀಟಾಗಿ ಕಾಣಿಸ್ತಾ ಇದೆ. ಹಾಗೆ ಆಫ್ಟರ್ ಬಿಫೋರ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾ ಇರ್ಬೋದು. ನನಗಂತೂ ಸಿಕ್ಕಾಬಿಟ್ಟೆ ಒಂದು ಫಂಕ್ಷನ್ ಆಗಲಿ, ಒಂದು ದೇವ್ರ ಕಾರ್ಯ ಆಗಲಿ, ಅಥವಾ ಎಲ್ಲಾರು ಹೊರಗಡೆ ಹೋಗಲಿ, ಟ್ರಿಪ್ ಹೋಗಲಿ, ಮನೆಯೆಲ್ಲ ಫಸ್ಟು ನೀಟಾಗಿ ರೆಡಿ ಮಾಡಿನೇ ಹೋಗಬೇಕು ನಾನು. ನನಗೆ ಅದೇನು ಅದರಲ್ಲಿರೋ ಖುಷಿ ನಿಜವಾಗ್ಲೂ ಬೇರೆದ್ರಲ್ಲಿ ಯಾವುದ್ರಲ್ಲೂ ಇಲ್ಲ. ನನಗೆ ಫಸ್ಟ್ ಆಫ್ ಆಲ್ ಮನೆಯೆಲ್ಲ ನೀಟಾಗಿರಬೇಕು. ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅಥವಾ ಊಟ ಮಾಡ್ತೀನೋ ನಾಷ್ಟ ತಿಂತೀನೋ ಅದು ಗೊತ್ತಿಲ್ಲ ನನಗೆ. ಮನೆಯೆಲ್ಲ ನೀಟಾಗಿ ಅಚ್ಚುಕಟ್ಟಾಗಿರಬೇಕು. ಮನೆಗೆ ಬಂದಾಗ ಒಂಥರ ಆ ವೈಬ್ ಕೊಡುತ್ತಲ್ಲ, ಏನೋ ಒಂಥರ ಎನರ್ಜಿ ವೈಬ್ ಕೊಡುತ್ತಲ್ಲ, ಅದು ಕೊಡಬೇಕು ನನಗೆ. ಒಂಥರ ಫ್ರೆಶ್ನೆಸ್ ಇರಬೇಕು ಮನೆ ಯಾವಾಗಲೂ ಅಂತ. ನಿಜವಾಗ್ಲೂ ನಾನು ಯಾವಾಗಲೂ ಡೈಲಿ ಮನೆ ಒರೆಸೋದ್ರಿಂದ ಸಿಕ್ಕಾಪಟ್ಟೆ ಮನೆಯೆಲ್ಲ ಕೋಲ್ಡ್ ಇರುತ್ತೆ. ಇನ್ನೊಂದು ಸ್ವಲ್ಪ ಮ್ಯಾಟ್ಗಳು ನೋಡ್ತಾ ಇರ್ಬೋದು. ಅಂದರೆ ಬಚ್ಚಲ ಮನೇಲಿ ಇನ್ನೊಂದು ಸ್ವಲ್ಪ ಮ್ಯಾಟ್ಗಳು, ಬಟ್ಟೆಗಳು ಇದ್ದು ಅದನ್ನು ಕೂಡ ವಾಶ್ ಮಾಡಿಬಿಟ್ಟು ಬತ್ತಲೆಲ್ಲ ಮನೆ ನೀರು ಮನೆಯೆಲ್ಲ ತೊಳೆದ್ಬಿಟ್ಟು ನಾನು ಸ್ನಾನ ಮಾಡಬೇಕು. ನಾನೇಕೆ ಕಾಲು ಒರೆಸೋ ಮ್ಯಾಟೆಲ್ಲನೂ ನಾನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಕೈಲೇ ಒಗ್ದಾಕೋದು.
ಹಾಗೆ ಒಂದು ಸೀರೆ ಬುಕ್ ಮಾಡಿದ್ದೆ ಯುವರಾಜ್ ಸಿಲ್ಕಿಂದ, ಅದು ಕೂಡ ಬಂದಿದೆ. ಪ್ರಸಪ್ಪೆಲ್ಲ ಆದಮೇಲೆ ಓಪನ್ ಮಾಡಿ ತೋರಿಸ್ತೀನಿ ಯಾವ ಸೀರೆ ಅಂತ.
ಫೈನಲಿ ಸ್ನಾನ ಎಲ್ಲ ಮುಗೀತು. ಅಷ್ಟರಲ್ಲಿ ಹಸ್ಬೆಂಡ್ ಬಂದರು. ಒಂದು ಅವರೊಂದು ಮನೆ ಬೀಗ ಕೀ ತೊಗೊಂಡೋಗಿರ್ತಾರೆ. ಬಂದು ಪಾಪ ಅವರೇ ಊಟ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಅನ್ನ ಇತ್ತು, ರಾತ್ರಿ ಅನ್ನ ಇದ್ದದ್ದು, ಅದನ್ನೇ ಹಾಕ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡಿದ್ರು. ನಾನೇನು ಕಾಯಲಿಲ್ಲ. ಅದಾದಮೇಲೆ ನೋಡ್ತಾ ಸ್ನಾನ ಎಲ್ಲ ಮಾಡಿದ್ಮೇಲೆ ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ದೇವ್ರ ಮನೆ ಎಲ್ಲ ಈ ರೀತಿ ಇದೆ. ಎಲ್ಲ ನೀಟಾಗೆಲ್ಲ ಒರೆಸಿ ನಾನು ರೆಡಿ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ಬಟ್ಟೆ ಎಲ್ಲ ವಾಶ್ ಆಗಿತ್ತು. ಈಗ ಮೇಲ್ಗಡೆ ಅದನ್ನ ತೊಗೊಂಡು ಬಕೆಟ್ ತೊಗೊಂಡು ಮೇಲ್ಗಡೆ ಹೋಗಬೇಕು.
ಅದಕ್ಕೆ ಹಸ್ಬೆಂಡು ನಾನು ತಗೊಂಡು ಮೇಲೆ ಮಡಗ್ತೀನಿ, ನೀನು ಈಚೆ ಮಡಗು ಅಂತ ಹೇಳಿದ್ರು. ಬೇಕಾದ್ರೆ ಮೇಲ್ಗಡೆ ಒಣ ಕೊಟ್ಟು ಬರುವೆ ಅಂತ. ಸರಿ ಅಂತ ಅಂದ್ಬಿಟ್ಟು ಈಚೆ ತಗೊಂಡು ಮಡಗ್ದೆ. ಅದಾದಮೇಲೆ ಹಸ್ಬೆಂಡ್ ಎತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅವರೇ ಪಾಪ. ಯಾಕಂದರೆ ಬೆಳಗ್ಗೆಯಿಂದ ಸಾಕಾಗಿದೆ ಕೆಲಸ ಎಲ್ಲ ಮಾಡಿ, ಅದಕ್ಕೆ ನಾನೇ ತಗೊಂಡು ಹೋಗ್ತೀನಿ, ನೀನೇನು ತಗೊಂಡು ಹೋಗಬೇಡ ಅಂತ ಹೇಳಿದ್ರು. ಆ ಮೇಲ್ಗಡೆ ತಂದು ಮಡಗ್ಬಿಟ್ಟು ಅವರು ಕೆಳಗಡೆ ಹೋದರು. ಒಂದು ಸ್ವಲ್ಪ ಹೊತ್ತು ಮಲಗಿರ್ತೀನಿ, ಇಲ್ಲ ಅಂದರೆ ಒಂದು ಸ್ವಲ್ಪ ಅದೇನೋ ಫೈಲ್ ಚೆಕ್ ಮಾಡ್ತೀನಿ, ಅದೇನೋ ಪೇಪರ್ ತೀರ್ಸೋಗ್ಬಿಟ್ಟಿತ್ತಂತೆ, ಅದಕ್ಕೆ ಅದು ಚೆಕ್ ಮಾಡ್ತಾ ಇರ್ತೀನಿ. ಈಚೆಗಡೆ ಒಂಟಿ ಬೀಗ ಹಾಕಿ ಮಾಡ್ಬಿಟ್ಟು ಹೋಗಿರ್ತೀನಿ ಅಂತ ಹೇಳಿದ್ರು. ಇಲ್ಲ ಮಲಗಿರ್ತೀನಿ ರೂಮಲ್ಲಿ ಅಂತ. ಸರಿ ಆಯಿತು ಮಲಗಿ ಅಂತ ಹೇಳಿದೆ ನಾನೆಲ್ಲ. ಮಕ್ಕಳು ಬರೋಷ್ಟ್ರಲ್ಲಿ ದೀಪ ಎಲ್ಲ ರೆಡಿ ಮಾಡಿಬಿಡೋಣ, ಅವ್ರು ಬಂದರೆ ಸ್ಕೂಲಿಂದ ಬಂದ ತಕ್ಷಣ ಸ್ನ್ಯಾಕ್ಸ್ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದು ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಬಾಡಿಗೆ ಮನೆಯವರೆಲ್ಲ ಬಟ್ಟೆ ಆ ಸೈಡ್ ಒಣೆ ಹಾಕಿದ್ರು, ನನ್ನ ಮೇಲ್ಗಡೆ ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ನಾಲ್ಕು ತಂತಿ ಈ ಕಡೆ ಸೈಡ್ ಖಾಲಿ ಇತ್ತು ಅಂತ ಹೇಳಿ ಬಟ್ಟೆಗಳೆಲ್ಲ ನೀಟಾಗಿ ಒಣ ಹಾಕ್ತಾಯಿದ್ದೀನಿ. ಒಣ ಹಾಕ್ಬಿಟ್ಟು ಮತ್ತೆ ಹೋಗಿ ನನ್ನ ಮತ್ತೆ ದೇವ್ರ ಮನೇಲಿ ಕ್ಲೀನ್ ಮಾಡ್ಕೊಂಡು ದೇವ್ರ ಮನೆ ದೀಪ ಎಲ್ಲ ಬೆಳಗಬೇಕು. ಬಟ್ಟೆ ಎಲ್ಲ ಒಣ ಹಾಕ್ಬಿಟ್ಟು ಬಂದು ಈಗ ಮತ್ತೆ ದೇವ್ರ ಮನೇಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂತಂದರೆ ನಾಳೆನೇ ಕ್ಲೀನ್ ಮಾಡ್ಕೊಂಬೋದಾಯಿತು, ಬಟ್ ಅವ್ರು ನನಗೆ ಆರೂವರೆಯಿಂದ ಏಳು ಗಂಟೆ ಒಳಗಡೆನೇ ಬರಬೇಕು ಅಂತ ಹೇಳಿದ್ರು. ಯಾಕೆಂದರೆ ನಾನು ಬೆಳಿಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ಬರೋಷ್ಟರಲ್ಲೇ ಹಾಫ್ ಆನ್ ಅವರ್ ಆಗುತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಆ ಕಡೆ ಗಲ್ಲಿ ಈ ಕಡೆ ಗಲ್ಲಿ ಎಲ್ಲನೂ ತೊಳಿಬೇಕು. ಅದಕ್ಕೋಸ್ಕರ ಅಷ್ಟೊತ್ತಿಗೆ ನಾನು ಎಲ್ಲ ತೊಳೆದು ಮನೆ ಒಳಗಡೆ ಬಂದು ಮತ್ತೆ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಕ್ಕಂತೂ ಆಗಲ್ಲ. ಅದಕ್ಕೆ ನೈಟ್ ಹೋಗೋದು ನಾಳೆ ಅಂತ ನಾನು ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಹೆಂಗಿದ್ರು ಬಟ್ಟೆ ಎಲ್ಲ ಪ್ಯಾಕ್ ಮಾಡಬೇಕು, ಸ್ನಾನ ಮಾಡ್ಕೊಂಡು ಪ್ಯಾಕ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ದೇವ್ರ ಮನೆ ರೆಡಿ ಮಾಡಿ ಬಿಟ್ಕೊಳ್ತಾ ಇದ್ದೀನಿ. ಈಸಿ ಆಗುತ್ತೆ ಅಂತ ಅಷ್ಟೇ. ಅಂದರೆ ದೀಪ ಎಲ್ಲನೂ ಬೆಳಗಿ ಅರ್ಶಿನ ಕುಂಕುಮ ಇಕ್ಕಿ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದು ಮನೆ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ದೇವ್ರಿಗೆ ಹೂ ಮುಡಿಸ್ಬಿಟ್ಟು ದೀಪ ಹಚ್ಬಿಟ್ಟು ಹೋಗೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಬೆಳಗ್ಗೆ ಎಷ್ಟು ಅಷ್ಟೊಂದು ಕೆಲಸ ಇರಲ್ಲ ನನಗೆ. ಅದಕ್ಕೋಸ್ಕರ ಬೇಗ ಬೇಗನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ದೇವ್ರ ಮನೆ ಗೋಡೆ ಏನಿದೆ ಅದೆಲ್ಲ ನೀಟಾಗೆಲ್ಲ ಒರೆಸ್ಕೊಂಡು ದೀಪ ಎಲ್ಲ ಬೆಳಗ್ಕೊಂಡು ರೆಡಿ ಮಾಡಿಕೊಂಡ್ರೆ ನನ್ನ ನನ್ನ ಅರ್ಧ ಕೆಲಸ ನಿಜವಾಗ್ಲೂ ಎಷ್ಟು ಬೇಗ ಮುಗೀತು ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗನೆ ಮುಗೀತೆ. ಅರ್ಧ ಕೆಲಸ ಮುಕ್ತಾಯ ಆದಂಗೆ ಅಂತ ಅನಿಸುತ್ತೆ. ಆಲ್ಮೋಸ್ಟ್ ದೇವ್ರ ಮನೆ ನಾನು ಕ್ಲೀನ್ ಮಾಡ್ಕೊಂಡು ಈಗ ದೇವ್ರ ದೇವ್ರ ಫೋಟೋಗಳೆಲ್ಲ ಸೀಟ್ಕೊಂಡು ಅರ್ಶಿನ ಕುಂಕುಮ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಫಸ್ಟು ವಿಭೂತಿ ಉಂಡೆ ಎಲ್ಲ ಕಲಸಿ ಅರ್ಶಿನ ಕುಂಕುಮ ಎಲ್ಲನೂ ಹಾಕ್ತಾಯಿದ್ದೆ. ಅತ್ತೆ ಅದಕ್ಕೆ ವಿಭೂತಿ ನಾವು ನಾಮದವರಲ್ಲ, ಅದಕ್ಕೆ ವಿಭೂತಿ ಉಂಡೆ ಎಲ್ಲ ಕಲಿಸ್ಬೇಡ, ಮಾಮೂಲಿ ಅರ್ಶಿನ ಕುಂಕುಮ ನೀರು ಮಾಡಿಕೊಂಡು ಹಚ್ಚು ಅಂತ ಹೇಳಿದ್ರು. ಆವಾಗಿಂದ ನಾನು ಅರ್ಶಿನ ಕುಂಕುಮನ ಈ ರೀತಿ ತ್ಯಾವ ಮಾಡಿಕೊಂಡು ಹಚ್ಚ ಹಚ್ಚುತ್ತೀನಿ. ಯಾಕೆಂದರೆ ಅವ್ರು ತಿಳಿದವ್ರು ನಮ್ಗೆ ಹೇಳ್ಕೊಡ್ತಾರೆ, ನಮ್ಗೆ ಒಳ್ಳೇದಾಗಲಿ ಅಂತ. ಅದಕ್ಕೆ ನಾವು ಅದನ್ನು ಅನುಸರಿಸ್ಬೇಕಲ್ವ ಅದಕ್ಕೆ. ಯಾಕೆಂದರೆ ಅದು ನೀಟಾಗಿ ಕೂರಲಿ ಅಂತ ನಾನು ವಿಭೂತಿ ಉಂಡೆನ ಕಲಸಿ ನಾವು ಹಾಕ್ತಿದ್ದಕ್ಕೆ ಅಮ್ಮ ನಾವು ನಾಮದವರಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಆವಾಗಲಿಂದ ಬಿಟ್ಟು ನಾನು ಈ ರೀತಿ ಅರ್ಶಿಣದಲ್ಲಿ ಅರ್ಶಿಣ ಮತ್ತು ನೀರನ್ನು ಹಾಕಿ ಚೆನ್ನಾಗಿ ಕಲಸಿ ಅದನ್ನು ನಾ ಅರ್ಶಿನ ಕುಂಕುಮ ಮತ್ತು ಅದನ್ನು ತ್ಯಾವ ಮಾಡ್ಕೊಂಡು ಹಾಕ್ತೀನಿ. ಫೈನಲಿ ದೇವ್ರ ಫೋಟೋಗೆಲ್ಲ ಹಾಕಾಯಿತು. ಈಗ ನೋಡ್ತಾ ಇರ್ಬೋದು.
ಈಗ ದೀಪ ಎಲ್ಲ ಬೆಳಗಾಯಿತು. ಮತ್ತು ಫ್ಲವರ್ ಪಾಟ್ಗಳೆಲ್ಲ ನೀಟಾಗಿ ಬೆಳಿಕೊಂಡೆ. ಅದು ನೋಡ್ತಾ ಇರ್ಬೋದು, ನಿಮಗೆ ಹೋದ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಕಾಸ್ಟ್ಲಿ ಅಂತ ಕೂಡ ಫ್ರೆಂಡ್ ಮೆಸೇಜ್ ಮಾಡಿದರು, ಬಟ್ ನನಗೆ ಗೊತ್ತಿಲ್ಲ. ನಾನು ಕೇಳಿದಾಗ ಅದು ಕಮ್ಮಿನೇ, ಅವ್ರು ಕೊಡಲಿಲ್ಲ ಅಷ್ಟೇ. ನಾನು ತೊಗೊಂಡಾಗೆ ಸ್ಟ್ಯಾಂಡು ಮಾತ್ರ ಅದರಿಂದ ಅಷ್ಟು ಅಮೌಂಟ್ ಆಯಿತು. ಅದಕ್ಕೋಸ್ಕರ ಈಗ ಫೈನಲ್ ದೀಪ ಎಲ್ಲ ಬೆಳಗಾಯಿತು. ಈಗ ದೀಪಕ್ಕೂ ಕೂಡ ಅಷ್ಟೇ ಕುಂಕುಮ ನೋಡ್ತಾ ಇರ್ಬೋದು. ದೀಪ ಎಲ್ಲ ಬೆಳಗಾದ್ಮೇಲೆ ಈಗ ಡೈರೆಕ್ಟಾಗಿ ದೀಪಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ.
ಫೈನಲಿ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಹೂವೆಲ್ಲ ತೆಗ್ದಕ್ಕೆ ಅರ್ಶಿನ ಕುಂಕುಮ ಇಕ್ಕಿ ದೀಪ ಎಲ್ಲ ಬೆಳಗ್ಗೆ ದೀಪಕ್ಕೆ ಹತ್ತಿ ಎಲ್ಲ ಹಾಕಿ, ಅಂದರೆ ಬಿಂದಿಗೆ ಮತ್ತು ಕಳಸಕ್ಕೆಲ್ಲ ನೀರನ್ನು ಹಿಡಿದು ರೆಡಿ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣ, ಅಂದರೆ ಮಾರ್ನಿಂಗ್ ಐದುವರೆಗೆ ಎದ್ದು ಸ್ನಾನ ಮಾಡಿಕೊಂಡು ಹೂವೆಲ್ಲ ಮುಡಿಸ್ಕೊಂಡು ಪೂಜೆ ಮಾಡಿಕೊಂಡ್ರೆ ಹೋಗೋಕ್ಕೆ ಸರೋಗುತ್ತೆ ಅಂತ. ಯಾಕಂದರೆ ಆರು ಗಂಟೆಗೆ ಅಲ್ಲಿರಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಷ್ಟೊತ್ತೆಲ್ಲ ದೀಪ ಎಲ್ಲ ಬೆಳಗ್ಗೆ ರೆಡಿ ಮಾಡೋಕ್ಕಾಗಲ್ಲ. ಇವತ್ತು ನೀರು ಬಿಟ್ಟಿದ್ರಲ್ಲ, ಅದಕ್ಕೋಸ್ಕರ ಮನೆ ನೀರೆಲ್ಲ ಬೆಳಗ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಎಲ್ಲ ಕೆಲಸ ಎಲ್ಲ ಮುಗೀತು. ಯಾಕೋ ಪಾಸ್ತಾ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಬಿಸಿ ಬಿಸಿ ಪಾಸ್ತಾ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿತ್ತು. ಈಗ ಮಧ್ಯಾಹ್ನಕ್ಕೆ ಅಂದರೆ ಬೇಳೆ ಸಾಂಬಾರು ಮಾಡಿದ್ದೆ, ಅನ್ನ ಏನು ಮಾಡೋದು ಅಂತ ಅಂದ್ಬಿಟ್ಟು ಒಂಚೂರು ಲೈಟಾಗಿ ಪಾಸ್ತಾ ಮಾಡ್ಕೊಂಡಿದ್ದೀನಿ, ವೈಟ್ ಪಾಸ್ತಾ. ನನ್ನ ಮಕ್ಕಳಿಗೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಪಾಸ್ತಾ, ಸೂಪರಾಗಿರುತ್ತೆ. ಒಂಥರ ಏನೋ ಒಂಥರ ತಿನ್ನೋಕ್ಕೆ ಚೆಂದ, ಬಿಸಿ ಬಿಸಿಲಿ ಆರೋದ್ರೆ ತಿನ್ನೋಕ್ಕೆ, ಅಂದರೆ ಆರೋದ್ರೆ ತಣ್ಣಗಾದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಇದು, ಬಿಸಿಲೇ ಚೆಂದ ಇದು. ರೆಡ್ ಪಾಸ್ತಾ ಮತ್ತು ವೈಟ್ ಪಾಸ್ತಾ ಎರಡೂ ಚೆನ್ನಾಗಿರುತ್ತೆ. ಅದಕ್ಕೊಂದು ಸ್ವಲ್ಪ ಲೈಟಾಗಿ ಮಾಡ್ಕೊಂಡಿದ್ದೀನಿ. ಸಂಜೆಗೆ ನಾನು ಸಾಂಬಾರು, ಬೇಳೆ ಸಾಂಬಾರೆಲ್ಲ ಮಾಡಿ ಮಡಗಿದ್ದೀನಿ. ಹಸ್ಬೆಂಡ್ ಕೂಡ ಬೇಳೆ ಸಾಂಬಾರು ಇತ್ತು, ಅನ್ನ ಹಾಕ್ಕೊಂಡು ಊಟ ಮಾಡಿದ್ರು. ಅವರು ಸ್ನಾನ ಮಾಡಾಗಲೇ ಬಂದರು. ಈಗ ನಾನು ಪಾಸ್ತಾ ತಿಂತಾಯಿದ್ದೀನಿ. ನೋಡಿ ಫ್ರೆಂಡ್, ಡ್ಯಾನ್ಸ್ ಕ್ಲಾಸ್ಗೆ ಹೋಗು ಅಂದರೆ ಸ್ಕೂಲಿಂದ ಬಂದ ತಕ್ಷಣ ಹೊಟ್ಟೆ ನೋಯ್ತದಂತ ಹೇಳ್ತಾನೆ. ಎಷ್ಟು ಸುಳ್ಳು ಹೇಳ್ತಾನೆ ನೋಡಿ.
ನಿಜ ನಲ್ಮೆ ನಲ್ಮೆನುವೆ.
ಬಟ್ಟೆ ಇಕ್ಕಳಿ ಅಂತ ಹಾಫ್ ಆನ್ ಅವರಿಂದ ಹೇಳ್ತಾ ಇದ್ದೀನಿ. ಈಗ ಒಂದು ಪ್ಯಾಂಟ್ ಇಕ್ಕದು ಎಷ್ಟೊತ್ತು ಲೇಟ್ ಮಾಡ್ತಾನೆ ನೋಡಿ.
ಆ ಅವರವರ ಇವಾಗ ಇವಾಗ ತಾನೇ ಜಸ್ಟ್
ಇನ್ನೇನು ಎಷ್ಟೊತ್ತಾಯ್ತು ಕೊಟ್ಟಿ ಪಾಪ, ನಿಜ ಹೇಳು, ಸುಳ್ಳು ಹೇಳ್ಬಾರ್ದು. ಅಲ್ಲಿ ನೋಡು, ಪ್ಯಾಂಟ್ ಕಿತ್ತಾಕ್ತೀಯ ಒಟ್ಟಿನಲ್ಲಿ, ಏನಾರ ಮಾಡಿ ಕಿತ್ತಾಕ್ತೀಯ.
ಇವಾಗ ಜಸ್ಟ್ ಬಂದಿದ್ದು ಮನೆಗೆ.
ಹಿಂಗ ನಾಚಿಕೆ ಆಗಲ್ಲ ನಿನಗೆ?
ಏನು ಹೆಂಗೆ
ಹಿಂಗೆ ನಾಚಿಕೆ ಆಗಲ್ವ ಹೇಳು. ನೋಡಿ, ಅವಳು ಸ್ಕೂಲಿಂದ ಬಂದ ತಕ್ಷಣ ಅವಳಿಗೆ ಪ್ರಿಪೇಟ್ರಿ ನಡೀತೈತೆ.
ಅವಳು ಓದ್ಕೋತಾ ಇಲ್ಲ, ಅವಳು ಆಟ ಆಡ್ಕತ್ತವಳೆ ನೋಡಿ.
ಸು
ಪೆನ್ನೆಲ್ಲ ತಿರುಗಿಸ್ಬಿಟ್ಟು ಆಮೇಲೆ ನೋಡಿ ಅಲ್ಲಿ ಬುಕ್ ಬುಕ್ ಏನು ಓದ್ತಾ
ನೀನು ಬಟ್ಟೆ ಇಕ್ಕಳೋ ನೀನು ಫಸ್ಟ್. ನೀನು ಅವಳು ಸ್ಕೂಲಿಂದ ಬಂದ ತಕ್ಷಣ ಬಟ್ಟೆ ಬಿಚ್ಚಾಕ್ಬಿಡು, ಅವಳಿಗೆ ಎಕ್ಸಾಮ್ ಅದ ಓದ್ಕತ್ತಾವಳೆ. ನೀನು ನಾಟಕ ಆಡ್ತೀಯ ನೀನು.
Hong Kong. He jumped off the moving
ಒಂದು ಬಟ್ಟೆ ಇಕ್ಕೋದು ಎಷ್ಟೊತ್ತು ಮಾಡ್ತೀಯ ನೀನು?
He carried Doha and Doha some road
ನಿಧಾನಕ್ಕೆ ಹಾಕು ಡೋರ್ನ ನೋಡು.
and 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 water
ಸೀದಾ ತಾನೇ ಮಾಡ್ತಾ ಇರೋದು ನಾನು, ಸೀದಾ ತಾನೇ ಮಾಡ್ತಿರೋದು ನಾನು, ಸೀದಾನ ಉಲ್ಟಾನ?
ಹ್ಞೂ ನನಗೆ ಗೊತ್ತಾ ಏನು ಮಾಡ್ತಿದೆ ಅಂತ.
ಫೈನಲಿ ಇಬ್ಬರು ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಸ್ಕೂಲಿಂದ ಬಂದ ತಕ್ಷಣ ಬಾಕ್ಸ್ ಎಲ್ಲ ಅವ್ರು ಊಟದ ಬಾಕ್ಸ್ ಎಲ್ಲ ಬೆಳಗಾಯಿತು. ನಾನು ಕೂಡ ಟೀ ಕಾಯಿಸ್ಕೊಳ್ತಾ ಇದ್ದೆ. ಅವನು ಕೂಡ ನನಗೂ ಟೀ ಕಾಯಿಸು ಮಮ್ಮಿ, ಟೀಗೆ ಬ್ರೆಡ್ ತಿನ್ನಬೇಕು ಅಂತಂದ.
Family came to Bombay, B O M B Bombay.
ನೋಡಿ, ಹಾಲು ಕಾಯಿಸ್ಕೊಡ್ತೀನಿ ಅಂದರೆ ಟೀ ಜೊತೆಗೆ ಬಂದು ತಿನ್ನಬೇಕು ಅಂತ ಭಾವಿಸ್ಕೊಂಡವನೆ.
Whenever whenever
ಹ್ಞೂ
Whenever Smita's family came to Bombay for Anant, for Anant, whenever Smita's family came to Bombay, S T I O N, Russian, great magician, great magician, M U S I C I A, magician, great Pandit Ravi Shankar and his family was.
ಹಾಂ, ಫೈನಲಿ ಈಗ ರೆಡಿ ಆಗಿದ್ದೀನಿ ಫ್ರೆಂಡ್. ಸ್ವಲ್ಪ ಊರಿಗೆ ಹೋಗಿದ್ದು ಬರೋಣ, ಕೆಲಸ ಇದೆ ಅಂತ ಹೇಳಿದರು ಹಸ್ಬೆಂಡು. ನನಗೇನಿಲ್ಲ, ಕಾರ್ ಓಡಿಸ್ತೀನಿ ಅಂತ ಹೇಳ್ದಲ್ಲ, ಬಾ ಕೊಡ್ತೀನಿ ಕಾರನ್ನು ಓಡಿಸುವೆ ಅಂತ ಹೇಳಿದರು. ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು. ಕಲ್ತಿದ್ದೀನಲ್ವ, ನೋಡೋಣ ಒಂದ್ಸತಿ ನಾನು ಟ್ರೈ ಮಾಡಿ ಓಡಿಸೋಣ ಅಂತ ಹೇಳಿ. ಇನ್ನು ಮೂರು ಕ್ಲಾಸ್ ಇದೆ ಅಷ್ಟೇ ಕಾರ್ ಓಡಿಸೋದು, ಕಾರ್ ಡ್ರೈವಿಂಗ್ ಕ್ಲಾಸ್ದು. ಅವ್ರಂತಂದರು ಈಗ ನಿಮ್ಮದು ಓನಾಗಿ ಕಾರ್ ಇದೆಯಲ್ಲ, ಅದನ್ನು ನೀವು ಓಡಿಸಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇನ್ನು ಮೂರು ಕ್ಲಾಸಲ್ಲಿ ನಿಮ್ಗೆ ಏನು ತಪ್ಪು ಮಾಡ್ತೀರಾ ಅದನ್ನು ಬೇಕಾದ್ರೆ ಆ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ ಅಂತ ಹೇಳಿದ್ರು. ಹಸ್ಬೆಂಡ್ ಅವತ್ತಿಂದ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ದೆ. ಅವರು ಬ್ಯುಸಿ ಇದ್ದರು, ಅದರಿಂದ ಕಾರಣ ಕರ್ಕೊಂಡು ಹೋಗ್ತಿರ್ಲಿಲ್ಲ. ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ. ಇವತ್ತು ಹಂಗೆ ಊರಿಗೆ ಹೋಗ್ತಾ ಇದ್ದೀರಲ್ಲ, ಕಾರ್ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ನೀನು ಬಾ, ಅಲ್ಲಿ ಕೊಡ್ತೀನಿ ಬೇಕಾದರೆ ಓಡಿಸುವೆ ಅಂತ ಹೇಳಿದ್ರು. ಅದಕ್ಕೆ ಹೋಗ್ತಾ ಇದ್ದೀನಿ. ಹೋಗಿದ್ದು ಬಂದು ನಾನು ಊರಿಗೆ ಹೋಗಿದ್ದು ಬಂದು, ಅಂದರೆ ಅತ್ತೆ ಮನೆಗೆ ಅಲ್ಲಿಗೆ ಹೋಗಿದ್ದು ಬಂದು ಬಟ್ಟೆ ಪ್ಯಾಕಿಂಗ್ ಮಾಡ್ಕೋತೀನಿ. ನಿಮ್ಗೆ ಹೇಳಿದೆ ಒಂದು ಪಾರ್ಸಲ್ ಬಂದಿದೆ ಅಂತ. ಏನು ಪಾರ್ಸಲ್ ಮಾಡಿದ್ದೀನಿ ಅಂತ, ಸೀರೆ ಬುಕ್ ಮಾಡಿದ್ದೆ, ಯುವರಾ ಸಿಲ್ಕ್ ಮೈಸೂ ಮೈಸೂರು ಅಲ್ಲಿಂದ. ನೋಡೋಣ ಯಾವ ರೀತಿ ಇದೆ ಅಂತ. ನೋಡ್ಬೋದು ಯುವರಾ ಸಿಲ್ಕ್ ಅಂತ.
ನಿಮಗೆ ಇಲ್ಲಿ ಕ್ಯಾಟ್ಲಾಕಲ್ಲಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ಇದು ಪುಷ್ಪ ಟೂ ಮತ್ತು ಇನ್ನೊಂದು ಯಾವುದೋ ಫಿಲಮ್ ಹೇಳಿದ್ರು, ಅದರಲ್ಲಿ ಜಾಸ್ತಿ ವೇರ್ ಮಾಡಿದ್ದಾರೆ ಅಂತ. ನಾನು ಆ್ಯಕ್ಚುಲಾಗಿ ಸೀರೆ ವೇರ್ ಮಾಡಿರೋದು ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ, ಅದಕ್ಕೆ ಫಿಲಮ್ಗೆ ಹೋಗಿಲ್ಲ ನಾನಿನ್ನು. ಚೆನ್ನಾಗಿದೆ ಅಂತ ಬುಕ್ ಮಾಡೋಣ ಅಂದ್ಕೊಂಡು ಮಾಡಿದೆ. ಆ್ಯಕ್ಚುಲಿ ಇದು ಗ್ರೀನ್ ಮತ್ತು ಪಿಂಕ್. ಇದು ನಾನು ಇಲ್ಲಿ ಬುಕ್ ಮಾಡಿರೋದು. ನನಗೆ ಬ್ಲೂ ಮತ್ತು ಗ್ರೀನ್ ಇಷ್ಟ ಆಯಿತು. ಅಂದರೆ ಎಲ್ಲದಕ್ಕೂ ಗ್ರೀನ್ ಬ್ಲೌಸೇ ಬಂದಿರೋದು ಇದಕ್ಕೆ. ಈಗ ಒಂಥರ ಕ್ವಾಲಿಟಿಗೆ ಬಿಟ್ಟಿದ್ದಾರೆ ಸಿಕ್ಸ್ ಆರುನೂರ ಐವತ್ತು ರೂಪಾಯಿಂದು. ಅದಕ್ಕೆ ಯಾವುದು ಇದಿರುತ್ತೆ ಆ ಆ ಕಾಂಬಿನೇಷನ್ದು ಬ್ಲೌಸ್ ಬಂದಿದೆ. ಇದು ನಾನು ಬುಕ್ ಮಾಡಿಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ನಾನು ಸ್ಕೂಟ್ರ್ ಸೌಂಡ್ ನೋಡು, ನಾನು ಇದು ಬುಕ್ ಮಾಡಿಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ವೈಟು ಮತ್ತು ಸ್ಕೈ ಬ್ಲೂ ಬುಕ್ ಮಾಡಿದ್ದೆ ನಾನು, ಚೆನ್ನಾಗಿದೆ ಅಂತ. ನೋಡ್ಬೋದು ಇಲ್ಲಿ ಕೆಳಗಡೆ ಅಂದರೆ ಆಫ್ ವೈಟು, ಬ್ಲೂ ಮತ್ತು ಗ್ರೀನ್ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗಿದೆ. ಟೋಟಲ್ಲು ಅಂದರೆ ಕ್ಯಾಶ್ ಆನ್ ಡೆಲಿವರಿ ಇಲ್ಲ, ಎಲ್ಲ ಆನ್ಲೈನ್ ಪೇಮೆಂಟ್ ಅಷ್ಟೇ ಇರೋದದು. ಫೈವ್ ಹಂಡ್ರೆಡು ಈ ಸೀರೆಗೆ ಬಂದು ಏನು ನೋಡ್ತಾ ಇರ್ಬೋದು, five hundred. But G delivery charge ಬಂದು ಐವತ್ತು ರೂಪಾಯಿ ಇಸ್ಕೊಳ್ತಾರೆ. ಟೋಟಲ್ ಫ ಐನೂರ ಐವತ್ತು ರೂಪಾಯಿ ಆಗುತ್ತೆ. ಅಂದರೆ ನಾವು ಅಲ್ಲಿಗೆ ಹೋಗಿ ತಗೊಳ್ಬೋದು, ಬಟ್ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಸೀರೆಗಳೇ ಖಾಲಿ ಆಗಿಬಿಟ್ಟಿರ್ತವೆ. ನಾವು ಕೇಳೋ ಅಂದರೆ ನಾವು ಕಾಂಬಿನೇಷನ್ ಕಲರ್ ಸೀರೆ ಸಿಗೋದೇ ಇಲ್ಲ. ಅದಕ್ಕೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಳ್ತೀನಿ ಏನಾದರೂ ಹೋಗೋಕ್ಕಾಗಲಿಲ್ಲ ಅಂದರೆ. ಈಗ ಊರಿಗೆ ಹೋಗ್ತಾ ಇದ್ದೀನಿ. ಊರಿಗೆ ಹೋಗಿದ್ದು ಬಂದು ಓಂ ಶಕ್ತಿಗೆ ಯಾವ ರೀತಿ ಪ್ಯಾಕಿಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ, ಸದ್ಯಕ್ಕೆ ಈಗ ಹೋಗಿ ಹೋಗಿದ್ದು ಬರೋಣ.
ಫೈನಲಿ ಹಸ್ಬೆಂಡು ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬಾ ಊರಿಗೆ ಹೋಗಿದ್ದು ಬರೋಣ ಅಂತ. ನಾನು ಕಾರ್ ಕೊಡ್ತಾರೆ ಅಂತ ಹೋಗ್ತಾ ಇರೋದು, ಇಲ್ಲಾಂದರೆ ನಿಜವಾಗ್ಲೂ ಹೋಗ್ತಾ ಇರಲಿಲ್ಲ. ಯಾಕಂದರೆ ಬೆಳಗ್ಗೆಯಿಂದ ಸುಸ್ತಾಗಿತ್ತು. ಫೈನಲಿ ನಮ್ಮ ಅತ್ತೆ ಮನೆಗೆ ಬಂದು ಏನೋ ಒಂಥರ ಬೇಜಾರು ಅತ್ತೆ ಇಲ್ದೇ ಹೋದಾಗ ಈ ಮನೇಲಿ.
ಏನು ಮಾಡ್ತಾಯಿದೆ ಒಳಗಾಂಧಿ? ಹ್ಞೂ ಮಾಡು ಮೀನು.
ಅಯ್ಯೋ ಮಾಡ್ಕೊ, ಮೀನು ಸಾಂಬಾರು.
ಸರಿ ಬರದಾ? ಹ್ಞೂ
ಹಾಂ ಅಲ್ಲ, ಕರ್ಕೊಯ್ತೀನಿ ಅಂತ ಹೇಳ್ಬಿಟ್ಟು ಎಂಟು ಗಂಟೆ ಕರ್ಕೊಯ್ತಾ ಇದೆಯಲ್ಲ ಮನೆಗ.
ಯಾರನ್ನ ಏನು ಮಣ್ಣ
ಫೈನಲಿ ಊರಿಂದ ಮತ್ತೆ ರಿಟರ್ನ್ ಆದೋ. ರಿಟರ್ನ್ ಆಗಿಬಿಟ್ಟು ಐಕ್ಳು ಫೋನ್ ಮಾಡಿದರು, ಮಮ್ಮಿ ಪಾನಿಪುರಿ ತಗೋಬಾ, ನನಗೆ ಬೇಲ್ಪುರಿ ತಗೋಬಾ ಅಂತ. ಅಮ್ಮನೂ ಬಂದಿತ್ತಲ್ಲ, ಅದಕ್ಕೋಸ್ಕರ ನಾನು ಪಾನಿಪುರಿ ಎಲ್ಲ ಕಟ್ಟಿಸ್ಕೊ ಬಂದಿದ್ದೆ. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು, ಈಗ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಕಾರ್ ಡ್ರೈವಿಂಗ್ ಯಾಕೆ ಹಾಕಿಲ್ಲ, ಕಾರ್ ಓಡ್ಸೋಕೆ ಕೊಡ್ತಾರೆ ಅಂತ ಕೇಳೋಕ್ಕೆ ಹೋಗ್ಬೇಡಿ. ಅವರು ಕೊಟ್ಟರು, ಬಟ್ ನಾನು ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ಫೋನ್ ಹಿಂದೆಗಡೆ ಮಡಗ್ಬಿಟ್ಟೆ, ಮಿಸ್ ಆಗೋಗಿ ಎರಡು ಫೋನ್ ಹಿಂದೆನೇ ಬಿಟ್ಬಿಟ್ಟೆ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ ಕಾರ್ ಹೆಂಗೆ ಓಡಿಸ್ದೆ ಅಂತ. ಅವ್ರ ಮೊಬೈಲ್ ವೀಡಿಯೋ ಮಾಡಿದರು, ಅವ್ರು ನನಗೆ ಅದನ್ನು ಕಳಿಸ್ತೀನಿ ಅಂತ ಹೇಳಿ ಅದನ್ನು ಕೂಡ ಕಳಿಸ್ಲಿಲ್ಲ. ಆಲ್ಮೋಸ್ಟ್ ನೋಡ್ತಾ ಇರ್ಬೋದು, ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಫೋರ್ ಡೇಸು, ಅಂದರೆ <clears throat> ಬುಧವಾರ ಹೋಗೋದು, ಬುಧವಾರ, ಗುರುವಾರ, ಶುಕ್ರವಾರ, ಬೆಳಗಿನ ಜಾವ ಶನಿವಾರ ಒಂದು ಹನ್ನೆರಡು ಗ ಒಂದು ಗಂಟೆ ಇಲ್ಲ ಎರಡು ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿಗೆ ನಮ್ಮ ಲೆಕ್ಕ ಫೋರ್ ಡೇಸು. ಫೋರ್ ಡೇಸ್ಗೆ ಬಟ್ಟೆ ತಗೊಂಡು, ಅಂದರೆ ನಾಲ್ಕು ಜೊತೆ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಒಂದು ಇರಲಿ ಅಂತ ಎಕ್ಸ್ಟ್ರಾ ಒಂದು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲ್ಮೋಸ್ಟು ಎಲ್ಲ ರೆಡ್ಡೇ ತಗೊಳ್ತಾ ಇದ್ದೀನಿ. ಅಂದರೆ ನಾವೇನು ಅಂತ ಅಂದರೆ ಪ್ರತಿ ವರ್ಷ ಓಂ ಶಕ್ತಿಗೆ ಹೋದಾಗ ಎಲ್ಲ ಅಂದರೆ ಎಷ್ಟು ದಿನ ಹೋಗ್ತೀವಿ ಅಷ್ಟು ದಿನವೂ ನಾವು ರೆಡ್ಡೇ ಹಾಕೋಬೇಕು ಅಂತ ನಾಲ್ಕೈ ಒಂದು ಎಂಟೊಂಬತ್ತು ಜನ ತೀರ್ಮಾನ ಮಾಡಿಕೊಂಡು, ಅದಕ್ಕೋಸ್ಕರ ನಾನು ಈ ಸತಿ ರೆಡ್ಡೇ ತಗೊಳ್ತಾ ಇದ್ದೀನಿ ಎಲ್ಲ. ನಾನು ನೋಡೋಣ, ರೆಡ್ಡೇ ತಗೊಳ್ಳೋಣ, ಯಾಕೆ ಎಲ್ಲ ಹೇಳಿದ್ದೀವಿ, ಹೋದ ಸತಿ ಬಂದಿರೋರು ಈ ಸತಿ ಬರ್ಬೋದು ಅಂತ ಪ್ಲ್ಯಾನ್ ಮೇಲೆ ಮಾಡಿಕೊಂಡು ನಾನೆಲ್ಲ ರೆಡ್ಡೇ ತಗೊಂಡು ಹೋಗ್ತಾಯಿದ್ದೀನಿ. ಅಂದರೆ ಮಾತಾಡ್ಕೊಂಡಿದ್ದು, ಓಂ ಶಕ್ತಿ ಮುಗಿಯೋಗಂಟು ಕೂಡ ನಾವು ರೆಡ್ಡೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಗೂ ಹೇಳಿದೆ, ರೆಡ್ಡೇ ತಗೋ, ಎಲ್ಲನೂ ಸೀರೆ ಆಗಲಿ ಡ್ರೆಸ್ ಆಗಲಿ ರೆಡ್ಡೇ ತಗೋ ಅಂತ. ನಾನು ಅವಳಿಗೂ ರೆಡ್ಡೇ ಪ್ಯಾಕ್ ಮಾಡ್ಕೊತ ಹೇಳಿದ್ದೀನಿ. ನೋಡೋಣ, ನಾನು ಹೋದ ಸತಿ ಹೋದ ವರ್ಷ ಬಂದಿದ್ದವ್ರು ಈ ಸತಿ ಬಂದಿರ್ತಾರ ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. ಅದಾದಮೇಲೆ ನೋಡ್ತಾ ಇರ್ಬೋದು, ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ನಮಗೇನು ಅವಶ್ಯಕತೆ ಇದೆ ಅಂದರೆ ಅದನ್ನು ಪ್ಯಾಕ್ ಮಾಡ್ಕೋಬೇಕು. ಯಾಕಂದರೆ ನನಗೆ ಕೆಮ್ಮು ಬರುತ್ತೆ ಆಗಾಗ, ವೆದರ್ ಚೇಂಜ್ ಆದಾಗ ಅಂತ ಹೇಳಿಬಿಟ್ಟು ನಾನು ಏನೇ ಮರೆತರೂ ಕೆಮ್ಮು ಸಿರಪ್ಪು, ಕೆಮ್ಮು ಮಾತ್ರೆ, ತಲೆನೋವು ಮಾತ್ರೆ, ತಲೆನೋವು ವಿಕ್ಸು ಇವು ಯಾವೂ ನಾನು ಮಿಸ್ ಅಂತೂ ಮಾಡಲ್ಲ. ಎಲ್ಲ ಬೈತಾರೆ ಯಾವಾಗಲೂ, ಏನು ಕೆಮ್ಮು ಸಿರಪ್ ಯಾವಾಗಲೂ ತರ್ ತಗೊಂಡೇ ಬರ್ತೀಯ ಎಲ್ಲೋದ್ರು ಅಂತ, ಗೊತ್ತಿಲ್ಲ ನನಗೆ. ಆಮೇಲೆ ವಾಮಿಟಿಂಗ್ ಮಾತ್ರೆ ಒಂದು ಐದಾರು ಇದ್ದೇ ಮಡಿಕೊಂಡೇ ಮಡಿಕೊಂಡಿರ್ತೀನಿ. ವಾಮಿಟಿಂಗ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಬರುತ್ತೆ ಬಟ್ ಬರಲ್ಲ, ಆದರೂ ನಾನು ತಡ್ಕೊಳ್ಳೋಕ್ಕೆ <laughs> ಟ್ರೈ ಮಾಡ್ತೀನಿ. ಈ ಸತಿ ಹೋದ ವರ್ಷ ಅಂತೂ ಬಂದಿರಲಿಲ್ಲ, ನೋಡೋಣ ಈ ಸತಿ ಏನಾದ್ರು ಬರುತ್ತೆ ಅಂತ ಅದು ಗೊತ್ತಿಲ್ಲ ನನಗೆ. ಅದಾದಮೇಲೆ ಆಲ್ಮೋಸ್ಟ್ ಎಲ್ಲ ಬಟ್ಟೆ ಎಲ್ಲ ಪ್ಯಾಕಿಂಗ್ ಆಯಿತು. ಈಗ ನ ಅಂದರೆ ಹೊರಡೋಕ್ಕಿಂತ ಮುಂಚೆ ಎಲ್ಲ ನೀಟಾಗಿ ಬಳೆ ಎಲ್ಲ ನೋಡ್ತಾ ಇರ್ಬೋದು, ಬಳೆ ಎಲ್ಲ ನೀಟಾಗಿ ಸೆಟ್ ಮಾಡಿ ಮಡಿಕೊಂಡಿದ್ದೆ. ಈ ಸತಿ ಒಂದು ಸ್ವಲ್ಪ ಹೋದ ಸತಿ ಒಂದು ಸ್ವಲ್ಪ ನೀರಲ್ಲಿ ಆಟ ಆಡಿದ್ದಕ್ಕೆ ಬಳೆ ಎಲ್ಲ ಒಂದು ಸ್ವಲ್ಪ ಒಡೆದೋಗಿತ್ತು. ಈಗ ಒಂದು ಒಂದು ಡಜನ್ ಅಂದೇನೋ ತ ಒಂದು ಒಂದು ಡಜನ್ ಏನೋ ಇತ್ತು, ಇನ್ನೊಂದು ಡಜನ್ ತಂದು ಸೆಟ್ ಮಾಡ್ಕೊಂಡೆಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ.
ಆಲ್ಮೋಸ್ಟ್ ಬಟ್ಟೆ ಪ್ಯಾಕಿಂಗ್ ಎಲ್ಲ ಮುಗೀತು. ಈಗ ಅಮ್ಮ ಊಟಕ್ಕೆ ಕರೀತು ಅಂತ ಹೇಳಿ ಊಟ ಮಾಡೋಕ್ಕೆ ಹೋದೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಹಾಕೊಂಡು ಫಾಲೋ ಮಾಡಿ ಬರಬೇಡಿ. ಯೂಟ್ಯೂಬಲ್ಲಿ ನನ್ನ ಸವಲೇಟ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.